ಏನಜ್ಜಿ, ಹೆಂಗಿದೆ ವ್ಯಾಪಾರ?
ವ್ಯಾಪಾರ ವ್ಯಾಪಾರ ಇಲ್ಲ ನೋಡಿ, ವ್ಯಾಪಾರ ಇಲ್ಲ.
ವ್ಯಾಪಾರನೇ ಇಲ್ಲ. ಈ ಲಕ್ಷ್ಮಿ ಇಟ್ಕೊಂಡಿದ್ದೆ, ವ್ಯಾಪಾರ ಇಲ್ಲ ಅಂತ ಹೆಂಗೆ?
ಇದು ನೂರು ರೂಪಾಯಿಗೆ ಆರು ಎಂಟು ಕೊಡ್ತಾರೆ, ಜನ ಇಲ್ಲ.
ಹಾ, ಜನ ಇಲ್ಲ.
ಹ್ಞೂ,
ಈಗ ಎಲೆಕ್ಷನ್ ಬರ್ತದೆ, ಯಾರು ಗೆಲ್ಬೋದು, ಯಾರಿಗೆ ಸಪೋರ್ಟ್ ಮಾಡ್ತೀನಿ ನೀನು?
ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರಿಗೂ ಹಾಕೋದು.
ಅಲ್ಲ, ಕಾಂಗ್ರೆಸ್ ಕಡೆಯಿಂದ ಮಹಿಳೆಯರಿಗೆ ಫ್ರೀ ಕೊಟ್ಟಿದ್ರು ಬಸ್ಸಲ್ಲೆಲ್ಲ, ಯೂಸ್ ಆಗ್ತಾ ಇದೆಯಾ?
ಹೌದು
ಎಷ್ಟು ಸಾವಿರ ಅಮೌಂಟ್ ಬರ್ತಾ ಇದೆಯಾ?
ಹೌದು, ಗೊತ್ತು.
ಮತ್ತೆ ಅಕ್ಕಿದೆಲ್ಲ ಅಮೌಂಟ್ ಬರ್ತಾ ಇದೆಯಾ?
ಹೌದು, ಗೊತ್ತಿದ್ದಲ್ಲ ನಮಗೆ.
ಎಲ್ಲ ಗೊತ್ತ-
ನಾವು ತಿಂದಿದ್ದ ಜನಕ್ಕೆ ಹಾಕ್ಬೇಕಲ್ಲ.
ಹೌದು, ನಾ ಕಾಂಗ್ರೆಸ್
ಹೌದು, ಅವ್ರಿಗೆ ಬಿಟ್ಕೊಂಡು ಕೊಟ್ಟು ಏನು ಮಾಡ್ತೀನಿ? ನಮ್ಗೆ ದೇವ್ರ ಬಗ್ಗೆ ಒಳ್ಳೇದು ಮಾಡ್ತೀನಿ ಮಕ್ಕಳಿಗೆ.
ಮಾಡ್ತೇನೆ.
ಅವರಷ್ಟು ಮಾಡ್ತಾರಲ್ಲ ನಮ್ಗೆ. ಕಾಂಗ್ರೆಸ್ ನಮ್ಗೆ ಎರಡು ಸಾವಿರ ರೂಪಾಯಿ ಯಾರು ಹಾಕ್ತಾರೆ ನೋಡು,
ಕಾಂಗ್ರೆಸ್ನವರು ಅವ್ರಿಗೆ ಮಾಡ್ತೀರಾ?
ಅವ್ರಿಗೆ ಅವ್ರಿಗೆ.
ಮೇನ್ ಅಂದರೆ ನೀರಿನ ಸಮಸ್ಯೆ ಏಪ್ರಿಲ್ ಮೇದಲ್ಲಿ ಬೇಸಿಗೆಗಾಲದಲ್ಲಿ ಭಾಳ ಇರ್ತದೆ. ಅದನ್ನು ಹೇಳ್ತಾರೆ, ಪ್ರತಿ ವರ್ಷ ಅದೇ ತ್ರಾಸು ಇರ್ತದೆ. ನನ್ನ ಏನದು, ಯಾರು ರಾಜಕೀಯ ಬರಲಿ, ಯಾರು ಪಕ್ಷ ಬರಲಿ, ಮೊದಲು ಅವ್ರಿಗೆ ಮನಸ್ಸಿಗೆ ಇರಬೇಕು, ದೇವರಿಗೆ ಸಾಕ್ಷಿ ಇಟ್ಕೊಂಡು ಅವರು ಜನರ ತ್ರಾಸು, ಬಡವರಿಗೆ ಭಾಳ ತ್ರಾಸಿದೆ. ರೊಕ್ಕ ಇದ್ದರೆ ಹೆಂಗೋ ಅರೇಂಜ್ಮೆಂಟ್ ಮಾಡ್ತಾರೆ. ಅವ್ರು ಸ್ವಲ್ಪ ಮನಸ್ಸು ಸ್ವಂತ ಅವರ ಮನಸ್ಸಿಂದ ಕೆಲಸ ಮಾಡಬೇಕು. ಮತ್ತು ಯಾವುದೇ ಇರಲಿ, ಊರು ಸುಧಾರಣೆ ಮಾಡಬೇಕು, ತಾಲೂಕು ಸುಧಾರಣೆ ಮಾಡಬೇಕು, ಜಿಲ್ಲೆ ಸುಧಾರಣೆ ಮಾಡಬೇಕು, ರಾಜ್ಯ ಸುಧಾರಣೆ, ದೇಶ ಸುಧಾರಣೆ, ನಾವು ಭಾರತ ದೇಶ ದೇಶ ಆ ವಿಚಾರದಿಂದ ಅವರು ಕೆಲಸ ಮಾಡಬೇಕು. ಅವರಿಗೆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಕೆಟ್ಟದ್ದು ಬಿಟ್ಟು ತಮ್ಮಂದು ಸ್ವಂತದ್ದು ಮಾಡಲೇಬೇಕು, ತಮ್ಮನ್ನು ಬಿಟ್ಟು ಬೇರೆ ಸಲುವಾಗಿ ಮಾಡಬೇಕಂತ ಅವ್ರ ಇಚ್ಛೆಯಿಂದ ಮಾಡಲಿ ಅಂತ ನಾನು ಇದು ವಿಚಾರ.
ಸರ್, ಅನಂತಕುಮಾರ್ ಹೆಗಡೆ ಅವರು ಇದಕ್ಕೂ ಮುಂಚೆ ಆರು ಬಾರಿ ಎಂ ಪಿ ಆಗಿದ್ರು ಕ್ಷೇತ್ರದಲ್ಲಿ.
ಹ್ಞೂ ಹ್ಞೂ
ಏನೇನು ಡೆವಲಪ್ಮೆಂಟ್ ಮಾಡಿದ್ದಾರೆ ಸರ್? ಇನ್ನು ಏನೇನು ಮಾಡಬೇಕಾಗಿದೆ?
ಅವ್ರ ಬಗ್ಗೆ ನಾನು ಹೆಚ್ಚೇನು ಗೊತ್ತಿಲ್ಲ, ಆದರೆ ಅವ್ರ ಹೆಸರು ಗೊತ್ತಿದೆ, ಫೋಟೋ ನೋಡಿದ್ದೇನೆ. ಅವರು ಪ್ರೋಗ್ರಾಮ್ ಕಾರವಾರದಲ್ಲಿ ಜಾಸ್ತಿ ಆಗಲಿಲ್ಲ, ಅದಕ್ಕಾಗಿ ನಾನು ಅಟೆಂಡ್ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಅವ್ರು ಏನು ಮಾಡಿರ್ಬೋದು, ಆದರೆ ನನಗೇನು ಗೊತ್ತಿಲ್ಲ. ಆದರೆ ಏನು ಮಾಡಿಲ್ಲಾದರೂ ಅವರು ಈ ಕ್ಷೇತ್ರದಿಂದ ಬಂದರೆ, ಈ ಕ್ಷೇತ್ರ ಓಟ್ ಹಾಕಿದ್ದಾರೆ ಅಂದರೆ ಅವರಿಗೆ ಜನ ಮೆಚ್ತಾರೆ ಅಂತಾಯಿತು. ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಕಾರವಾರದಲ್ಲಿ ಏನಾದರೂ ಮಾಡಬೇಕು, ಅವರು ಖುದ್ದಾಗಿ ಕಾರವಾರದಲ್ಲಿ ವಿಸಿಟ್ ಮಾಡಬೇಕು.
ಹೌದು,
ವರ್ಷಕ್ಕೆ ಎರಡು ಸಲ ಇರಲಿ, ಒಂದು ಸಲ ಇರಲಿ, ಬಂದ್ಕೊಂಡು ಸಮಸ್ಯೆ ಕೇಳಿಕೊಂಡು ಅವ್ರ ಮನಸ್ಸಿಂದ ಏನಾದರೂ ಕಾರವಾರದಲ್ಲಿ ಮಾಡಬೇಕು. ಕಾರವಾರ ಜನ ನನಗೆ ಓಟ್ ಹಾಕಿ
ಗೆಲ್ಲಿಸ್ಕೊಟ್ಟಿದ್ದಾರೆ.
ಎಂ ಪಿ ಮಾಡಿದ್ದಾರೆ ನನಗೆ, ಇದಕ್ಕಿಂತ ಮುಂಚೆ ಮಾಡಿದ್ದಾರೆ, ಏನಾದ್ರು ಮಾಡಬೇಕು. ಮತ್ತು ಜನರ ಸಮಸ್ಯೆ ಕೇಳಬೇಕು. ಅವ್ರು ಸಾಧ್ಯ ಆದರೆ ಹಳ್ಳಿ ಹಳ್ಳಿಯಲ್ಲಿ ಹೋದರೂ ಕೂಡ ನೋಡಿಕೊಂಡು ಬರಬೇಕು ಅವ್ರು ಸ್ವಂತ.
ಅಲ್ಲ, ನೀವು ಯಾರು ಓಟ್ ಹಾಕ್ಬೇಕು ಅನ್ಕೊಂತೀರಾ?
ಆ
ನೀವು ಯಾರು ಓಟ್ ಹಾಕ್ಬೇಕು ಅಂತ?
ನಮ್ದೆಲ್ಲ ಬಸ್ ಎಲ್ಲ ಫ್ರೀ ಮಾಡುದಲ್ಲ ಅವರಿಗೆ ಅವರಿಗೆ ಹಾಕುದು.
ಕಾಂಗ್ರೆಸ್ನವರು ಅವರಿಗೆ. ಯಾಕೆ ಅವ್ರಿಗೆ ಓಟ್ ಹಾಕ್ಬೇಕು?
ಆ ನಮ್ಗೆ ಬ ಇದು ಮಾತಾ ಇದು ಕೊಟ್ಟಿದಾರ, ಎರಡು ಸಾವಿರ ರೂಪಾಯಿ ಎಲ್ಲ ಹಾಕಿದ್ರಲ್ಲ, ಅದೆಲ್ಲ ನಮಗೆ ಚಲೋದೆಲ್ಲ.
ಯಾಕೆ ಹಾಕ್ಬೇಕು ಅವ್ರಿಗೆ?
ಮುಂದಕ್ಕೆ ಮುಂದೆ ಮಕ್ಕಳಿಗೆ ಮರಿಗೆಲ್ಲ ಚಲೋ ಆಯ್ತು ನಮ್ಗೆ. ಆ ಥರ ಮಾಡಿದ್ದು ಬಸ್ ಎಲ್ಲದು ಮಾಡಿದ್ದು ಚಲೋ ಆಯ್ತು ಮಕ್ಕಳಿಗೆಲ್ಲ.
ಚಲೋ ಆಯ್ತು, ಅದಕ್ಕೆ ಸಪೋರ್ಟ್ ಮಾಡ್ತೀರಾ ಕಾಂಗ್ರೆಸ್ಗೆ?
ಹೌದು ಹೌದು, ಆಯ್ತು.
ನಮಗೆ ಸಬ್ಸಿಡಿಗೆ ಎಲ್ಲ ಸಿಕ್ಕಿದರೆ, ಸಬ್ಸಿಡಿ ಸಿಕ್ಕರೆ ಒಳ್ಳೆಯದಾಗ್ತದೆ.
ಸಬ್ಸಿಡಿ ಸಿಗ್ಬೇಕು
ಆ ಬಲೆ ಸಿಕ್ಕಿದರೂ ಒಳ್ಳೆಯದಾಗ್ತದೆ. ಸುಮಾರು ಬಲೆ ಹರಿದೋಗ್ತದೆ ನೀರಿನಲ್ಲಿ ಮೀನು ಹಿಡಿಲಿಕ್ಕೆ ಹೋದಾಗೆಲ್ಲ. ಭಾಳಷ್ಟು ತೊಂದರೆ ಇದೆ.
ಸರ್. ಗೌರ್ಮೆಂಟ್ ಕಡೆಯಿಂದ ಏನು ಸಪೋರ್ಟ್ ಇಲ್ವಾ ಇದಕ್ಕೆಲ್ಲ?
ಹೌದು. ಗೋರ್ಮೆಂಟ್ ಕಡೆಯಿಂದ ಏನು ಸಪೋರ್ಟು ಮೊದಲೇ ಇತ್ತು, ಈಗ ಅಷ್ಟು ಸಪೋರ್ಟ್ ಇಲ್ಲ.
ಹ್ಞೂ
ಹಾಂ, ಈಗೆಲ್ಲ ಬಂದ್ ಮಾಡಿ ಹಾಕಿದ್ದಾರೆ ಹಾಗೆ.
ಅಲ್ಲ ಸರ್, ಇದಕ್ಕೂ ಮುಂಚೆ ಇದ್ದಿದ್ದು ಎಂ ಎಂ ಪಿಗಳಾಗಲಿ ಎಮ್ ಎಲ್ ಎಗಳಾಗಲಿ ಏನು ಸಪೋರ್ಟ್ ಮಾಡಿಲ್ವಾ ಇದ್ರ ಬಗ್ಗೆ?
ಹಾಂ, ಅವರು ಅವರೆಲ್ಲ ಹಾಂ, ಅವ್ರು ಈ ಕಡೆ ಬರೋದಿಲ್ಲಲ್ಲ ಮೀನುಗಾರರ ಬಗ್ಗೆ ಏನಾದರೂ.
ಅನಂತ್ ಕುಮಾರ್ ಹೆಗ್ಡೆ ಅವರು ಇದಕ್ಕೂ ಮುಂಚೆ ಆರು ಬಾರಿ ಎಂ ಪಿ ಆಗಿದ್ರು ಕ್ಷೇತ್ರದಲ್ಲಿ, ಕಾಳಜಿನೇ ಇಲ್ಲ ಅಂತ ಹೇಳ್ತೀರಾ?
ಹೌದು. ಈಗ ಸಾಗರಮಾಲ ಆಯ್ತಂದರೆ ಇದೆಲ್ಲ ಬಂದ್ ಮಾಡ್ತಾರೆ, ಮುಚ್ತಾರೆ, ವಾಣಿಜ್ಯ ಬಂದರು ಆಗ್ತದೆ. ಅವಾಗ ಮಸ್ತ್ ಮತ್ತು ಭಾಳ ಸಮಸ್ಯೆ ಇದೆ ಆವಾಗ.
ಅಲ್ಲ, ನಿಮ್ಗೆ ಸಪೋರ್ಟ್ ನಿಮಗೆ ಏನು ಅನುಕೂಲ ಮಾಡ್ಕೊಡಲ್ಲ ಸಾಗರಮಾಲ ಆದ್ರೆ ಈಗ?
ಈಗ ಅನುಕೂಲ ಇರೋದು ಇದೊಂದು ಇಷ್ಟೇ ತುಂಡಿಗೆ. ಆ ಕಡೆ ಎಲ್ಲ ದೊಡ್ಡ ಕಡಲು ಇದು ಆಗ್ತದೆ ಅಲ್ಲೇ.
ಇಷ್ಟೇ
ಅಲ್ಲಿ ನಮ್ಮ ಸಣ್ಣ ಕೈಗಾರಿಕೆ ದೋಣಿ ನಡೆಸ್ಲಿಕ್ಕೆ ಆಗೋದಿಲ್ಲ.
ಇದೆಲ್ಲ ಆಗೋದಿಲ್ಲ. ಅಲ್ಲ ಸರ್, ಎಲೆಕ್ಷನ್ ಬರ್ತದೆ, ಯಾಕೆ ಸಪೋರ್ಟ್ ಮಾಡ್ತೀರಾ?
ನಾವೇನಿದ್ರು ಹಸ್ತಾನೆ.
ಹಸ್ತಾನೆ ಹೇಗೆ ಹಸ್ತಕ್ಕೆ ಹೇಗೆ ಮಾಡಬೇಕು?
ಹೌದು, ಹೀಗೆ ಏನಾದ್ರು ಅವ್ರ ಸವಲತ್ತು ಸಿಗ್ತಿದಲ್ಲ ಎಂತ ನಮಗೆ ಒಳ್ಳೆ ಭವಿಷ್ಯ ಬಂದಿದೆ. ಹೀಗೆ ಅವ್ರು ಕೊಟ್ಕೊಂಡು ಒಂದು ಮಕ್ಕಳಿಗಾದ್ರೆ ಏನಾದ್ರು ಸಿಗ್ತಿದೆ, ಎರಡು ಸಾವಿರ ಸಿಗ ಈಗ.
ಅದಕ್ಕೆ ಕಾಂಗ್ರೆಸ್ಗೆ ಮಾಡ್ತೀರಾ?
ಇಲ್ಲ, ಅದಕ್ಕಲ್ಲ, ಹೀಗೆ ನಮ್ಗೆ ಹಸ್ತಾನೆ ಮೊದ್ಲಿಂದ ಹಸ್ತಾನೆ.
ಅದೇ ಅದೇ ಹಸ್ತಾನೆ, ಅವಾಗಿಂದ ಹಸ್ತಾನೆ.
ರಿಕ್ಷಾ ಜಾಸ್ತಿ ಓಡಾಡ್ತೀವಿ ಇಲ್ಲಿ.
ಬರೀ ರಿಕ್ಷಾನೇ ಮಾತ್ರ, ಬಸ್ ಏನೂ ಬರಲ್ಲ.
ಬಸ್ ಇಲ್ಲ, ಬಸ್ ಇಲ್ಲ,
ಹಾಂ, ಬಸ್ ಬರೋದಿಲ್ಲ. ಬಸ್ ಬಂದರೆ ರಿಕ್ಷಾದವರಿಗೆ ಕೆಲಸ ಇಲ್ಲ, ಪ್ರಾಫಿಟ್ ಇಲ್ಲ.
ಪ್ರಾಫಿಟ್ ಇಲ್ಲ ಅವರಿಗೆ.
ಹಾಗಾಗಿ ಅದು ಎಲ್ಲ ಬಂದಾಗಿದೆ ಸುಮಾರು.
ಕುಡಿಯೋ ನೀರೆಲ್ಲ ಕರೆಕ್ಟ್ ಸಿಗ್ತಾ ಇದೆಯಾ?
ಹಾಂ, ಕುಡಿಯೋ ನೀರು
ಕುಡಿಯೋ ನೀರೆಲ್ಲಾನು?
ಕುಡಿಯೋಕೆ ನೀರಿಲ್ಲ ಇಲ್ಲಿಗೆ.
ನೀರಿಲ್ಲ,
ನೀರಿಲ್ಲ, ಕುಡಿಯೋ ನೀರು
ಕುಡಿಯೋ ನೀರು ಬಂದು ಬರುವುದಿಲ್ಲ ಅಂತೆ.
ಒಂದು ದಿವಸ ಬಂದರೆ ನಾಲ್ಕು ದಿವಸ ಬರಲ್ಲ, ಒಂದು ದಿವಸ ಬಂದರೆ ನಾಲ್ಕು ದಿವಸ ಬರಲ್ಲ. ಏನು ಮಾಡೋದು?
ಕುಡಿಯೋ ನೀರು ತುಂಬಾ ಸಮಸ್ಯೆ ಇದೆ ನೀರಿಂದು.
ಸಮಸ್ಯೆ ಇದೆ, ಹೌದು.
ನೀರಿನ ಸಮಸ್ಯೆ ಇದೆ,
ಯಾರು ಕಂಪ್ಲೇಂಟ್ ಮಾಡಿದ್ರೆ ಏನಾದ್ರು ನೀರಿನ ಬಗ್ಗೆ ಏನಾದ್ರು ಬೇರೆಯವರಿಗೆ?
ಮಾಡ್ತಾರಲ್ಲ.
ಮಾಡ್ತಾ ಇರ್ತಾರೆ.
ಮುನ್ಸಿಪಾಲ್ಟಿಗೆ ಹೇಳಿದ್ರಾ?
ಹೌದು ಹೌದು.
ಯಾವ ಮೊದ್ಲೇ ಚಲೋ ಚಲೋ ಮೀನು ಮಾರ್ತಿದ್ರು ನಾವು, ದೊಡ್ಡ ಮೀನು, ಪಾಪ್ಲೆಟು, ಇಸುಣ ಎಲ್ಲ ಮಾರ್ತೀವಿ. ಈ ವರ್ಷ ಮೀನಿಲ್ಲ ಮರಿ, ಮೀನುಗಾರರಿಗೆ ಮೀನಿಲ್ಲ ಈ ವರ್ಷ, ಎಂಥದ್ದು ಮೀನಿಲ್ಲ.
ಏನೇ ಸಮಸ್ಯೆ ಇದೆ ನಿಮ್ಗೆ ಮಾರ್ಕೆಟಲ್ಲಿ?
ಸಮಸ್ಯೆ ಇಲ್ಲ, ದುಡ್ಡು ಏನು ಸಮಸ್ಯೆ, ದೊಡ್ಡ ಏನಿಲ್ಲ, ದುಡ್ಡು ಕಾಲ್ ದುಡ್ಡು ಏನು ಸಮಸ್ಯೆ ಇಲ್ಲ.
ದುಡ್ಡೇ ಸಮಸ್ಯೆ ದೊಡ್ಡದು.
ಬಿಜೆಪಿ ಆಸ್ತ ಅವ್ರು ಕೇಳಿ ಹೇಳ್ರಿ, ಮಾರ್ಕೆಟ್ದಲ್ಲಿ ಏನು ಸಹಾಯ ಕೊಡು ಅಂತ ಹೇಳ್ರಿ ಅವ್ರಿಗೆ.
ಹ್ಮ್
ಹಾ, ಬಡವ್ರು, ನಮ್ಮ ಬಡವ್ರ ಜನ ನಮ್ಗೆ ಅದೇ, ಮತ್ತೆ ಯಾವುದಿಲ್ಲ ಮರಿ,
ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ರು, ಯೂಸ್ ಆಗ್ತಾ ಇದೆಯಾ?
ಯಾವ್ದನ್ ಗ್ಯಾರಂಟಿ ಇಲ್ಲ ಮರಿ ನಮ್ಗೆ.
ಅಲ್ಲ, ಬಸ್ಸಲ್ಲಿ ಫ್ರೀ ಆಗಲಿ, ಯಾವ ಅಮೌಂಟ್ ಬರ್ತಾ ಇದೆ?
ಬಸ್ ಫ್ರೀ ಆದ್ರೆ ಹೌದು, ನಾವು ಎಲ್ಲಿ ಹೋಗುದಿಲ್ಲ. ನಮ್ಮ ಆಟೋದಲ್ಲಿ ಬರ್ತೀರ, ಇಪ್ಪತ್ತು ರೂಪಾಯಿ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಇಪ್ಪತ್ತು ರೂಪಾಯಿ.
ದುಡ್ಡು ಬರ್ತಾ ಇದೆಯಾ ಎರಡ್ ಸಾವಿರ ರೂಪಾಯಿ ಅಮೌಂಟು?
ಹಾ ಹಾ, ಎರಡು ಸಾವಿರ ಬರ್ತದೆ.
ದುಡ್ಡು ಬರ್ತಾ ಇದೆಯಾ ಎರಡ್ ಸಾವಿರ ರೂಪಾಯಿ? ಬೇರೆ ಬ- ಇದು ಅಕ್ಕಿದೆಲ್ಲ ಬರ್ತಾ ಇದೆಯಾ?
ಹಾ, ಅಕ್ಕಿ ಎಲ್ಲ ಬರ್ತದೆ, ಎಲ್ಲ ಬರ್ತದೆ.
ಅಕ್ಕಿದೆಲ್ಲ ಕರೆಂಟ್ ಫ್ರೀ ಇದೆ.
ಹಾ, ಕಂಡ ಕರೆಂಟ್ ಎಲ್ಲ ಫ್ರೀ.
ಯಾರಿಗೆ ಸಪೋರ್ಟ್ ಮಾಡ್ತೀರಾ ಸರಿ?
ನೋಡ್ಬೇಕು ಯಾರು ಸಹ. ನಮ್ದು ಫಸ್ಟಿಂದ ಇದೆ.
ಕಷ್ಟ.
ಹಾ, ಹಸ್ತನೆ ನಮ್ದು ಮಾತ್ರ ಹಸ್ತ
ನೀವು ಮಾತ್ರ ಕಾಂಗ್ರೆಸ್ ಸಪೋರ್ಟರು.
ಅಷ್ಟೇ ನಮ್ದು, ಮತ್ತೆ ಯಾವ್ದಿಲ್ಲ ಮರಿ ನಮ್ದು ಏನಿಲ್ಲ ಮರಿ. ಈಗ ಬಡವ್ರ ಜನ ನಾವು. ಇವು ಆ ಯಾವಕಂದ್ರೆ ನಮ್ಗೆ ವಿಧಿಯೋಗಿ ಅವ್ರಿಗೆ ಕೊಡ್ತಿದ್ದಲ್ಲ ಫಸ್ಟ್, ವಿಧಿಯೋಗಿದ್ರಲ್ಲ ನಾವು, ನಿಧಿಯೋಗಿ ನಮ್ಗೆ ಪಗಾರೆಲ್ಲ ಅವ್ರಿಗೆ ಕೊಡ್ತಿದ್ರು.
ಅಲ್ಲ, ಕಾಂಗ್ರೆಸ್ ಯಾಕೆ ಗೆಲ್ಬೇಕು ಅಂತ, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತೀರಾ?
ಅದಕ್ಕೆ ಸಾಲ ನಮ್ದು ಒಂದು ಅವರಿಗೆ ಕಾಯುಮ ಅವ್ರು, ಕಾಯುಮ ಅವ್ರು.
ಅದೇ ಕಾಂಗ್ರೆಸ್ಗೆ ಅವ್ರಿಗೆ.
ಆ ಕಾಂಗ್ರೆಸ್ನ.
ಮೀನುಗಾರ ಜನರಿಗೆ ಅವಕಾಶ ಮಾಡಿಕೊಟ್ಟಾರೆ.
ಹ್ಮ್
ಅದು ನಮ್ಮ ಮ ನಮ್ಮ ಜನನೇ ಅಲ್ಲ ಮೀನುಗಾರಿಕೆ ಮಾಡೋರು.
ಹೌದು.
ಮತ್ತು ನಮ್ಗೆ ತಾರತಮ್ಯ ಯಾಕೆ ಈ ಥರ ಮಾಡಿ ಸರ್ಕಾರ ಆಗಲಿ.
ಅಂದ್ರೆ ಈ ಭಾಗದಿರೋ ಜನಕ್ಕೆ ಮಾತ್ರ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ.
ಹೌದೌದು. ಈಗ ಸೀಬರ್ಡ್ ಹೋಯಿತು, ಮತ್ತು ಆಮೇಲೆ ಈಗ ಕೈಗಾ ಪ್ರಾಜೆಕ್ಟ್ ಆಯಿತು. ಏನು ಒಂದು ಬೆನಿಫಿಟ್ ಇಲ್ಲ ನಮ್ಮಲ್ಲಿ ಈ ನಮ್ಮ ಮೀನುಗಾರ ಜನರಿಗೆ. ಎಲ್ಲ ಅವ್ರವ್ರ ಜನರಿಗೆ ಎಲ್ಲ ಅಪ್ಪ ಇದು ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಹ್ಮ್
ಈ ನಮ್ಮ ಮೀನುಗಾರಿಕೆ ನಮ್ಗೆ ಇಲ್ಲಾದರೂ ಅಷ್ಟೇ, ಇಲ್ಲಿ ಸೀಬರ್ಡ್ ನಾವು ಜಾಗ ಎಲ್ಲ ಕಳ್ಕೊಂಡಿದ್ದೀವಿ. ಒಂದು ಜಾಬ್ ಇಲ್ಲ, ಹೊರಗಿಂದ ಈ ಕೇರಳ ಆ ಕಡೆಯಿಂದ ತಂದು ಇಲ್ಲಿ ಜಾಬ್ ಮಾಡ್ತಾಯಿದ್ದಾರೆ. ಈ ಥರ ಮಾಡ್ತಾಯಿದ್ದಾರೆ ನಮ್ಮ ಸರ್ಕಾರ ಆಗಲಿ, ನಮ್ಮ ಈ ಎಮ್ ಎಲ್ ಎ ಆಗಲಿ. ಆಮೇಲೆ ಈಗ ಅನಂತಕುಮಾರ್ ಹೆಗಡೆ ಅಂತೂ ಬಂದೇ ಇಲ್ಲ.
ಅಲ್ಲ ಸರ್, ಇದಕ್ಕೆಲ್ಲ ಒಂದು ಸೂಕ್ತ ಪರಿಹಾರ ಬೇಕು ಅಂದ್ರೆ ಯಾರು ಬಂದ್ರೆ ಇದೆಲ್ಲ ಒಳ್ಳೇದಾಗ್ಬೋದು ಅಂತ.
ಹ್ಞೂ ಸರ್ಕಾರ ಯಾವ್ದು ಬಂದರೂ ಅಷ್ಟೇ ರೀ.
ಯಾಕಂದ್ರೆ ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಕಡೆಯಿಂದ ಇದಕ್ಕೆ ಸಪೋರ್ಟ್ ಬಂದ್ರೇನೆ ಎಲ್ಲ ಯೂಸ್ ಆಗುತ್ತೆ.
ಹೌದೌದು, ನೀವು ಹೇಳೋದು ಸರಿ.
ಎಷ್ಟೇ ಸ್ಟೇಟ್ ಕಡೆಯಿಂದ ಮಾಡಿದ್ರು ಸೆಂಟ್ರಲ್ ಕಡೆಯಿಂದ ಬಂದರೆ ಯೂಸ್ ಆಗುತ್ತೆ.
ಈಗೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಬಂದರೂ ಅಷ್ಟೇ. ಈಗೆಲ್ಲ ಈಗ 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 ಸಾಗರಮಾಲಾನು ಈಗ ಮಾಡಿದ್ದಾರೆ, ಅಡಿಗಲ್ಲು ಹಾಕಿ ಈಗ ಹೇಳುವಂಥ ಈ ಮೀನುಗಾರಿಕೆ ಹೇಳುವಂಥ ಪರಿಸ್ಥಿತಿ ನಮ್ಗೆ ಎಲ್ಲೂ ಇದು ಡೆವಲಪ್ಮೆಂಟ್ ಮಾಡ್ತಾರೆ ಇವರಿಗೆ, ಅವ್ರಿಗೆ ನಮ್ಮವರಿಗೆ ಫ್ರೀ.
ಹ್ಞೂ ಡೆವಲಪ್ಮೆಂಟ್ ಮಾಡಿ.
ಹೌದೌದು ಮಾಡ್ತಾರೆ. ಇಲ್ಲ ಇದು ಇದೆಲ್ಲ ಮಾಡಿದೆ ಪ್ರವಾಸೋದ್ಯಮ ಮಾಡ್ತಂತ ಹೇಳಿದ್ದಾರೆ ಸರ್ಕಾರ. ಈಗ ಈ ಸಾಗರಮಾಲ ಮಾಡ್ತಾಯಿದ್ದಾರಲ್ಲ.
ಇಲ್ಲಿ ರೋಡ್ ಸದ್ಯಕ್ಕೆ ಸರಿ ಇಲ್ಲ, ರೋಡ್ ಸರಿ ಇಲ್ಲ, ವಾಟ್ರದ್ದು ಇಲ್ಲ, ಆಮೇಲೆ ಏನು ಎವ್ರಿಥಿಂಗ್ ಏನೂ ಇಲ್ಲ ಸದ್ಯ.
ಹಾಂ, ಅಲ್ಲ, ಹಾಸ್ಪಿಟಲ್ ವ್ಯವಸ್ಥೆ ಕರೆಕ್ಟಾಗಿಲ್ಲ, ಡಾಕ್ಟರ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ ಹಾಂ ಹಾಪ್ ಇದೆ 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 ಆಫೀಸ್ ಹಾಸ್ಪಿಟ್ಲ್ ಅವಸ್ಥೆ ಇಲ್ಲ, ಡಾಕ್ಟರ್ಸು ಇಲ್ಲ, ಮತ್ತು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲ. ಏನಾದ್ರು ಬೇಕಾದ ಏನಾದರೂ ಬೇಕಿದ್ದರೂ ನಾವು ಎಮರ್ ಇದ್ದರೆ ಮಂಗಳೂರು ಮಂಗಳೂರಿಗೆ ಹೋಗಬೇಕು.
ಏನೇ ಎಮರ್ಜೆನ್ಸಿ ಆದರೂ ಕೂಡ ಹೌದೌದು, ಮಣಿಪಾಲ್ ಹೋಗಿಲ್ಲ ಮಂಗಳೂರು ಹೋಗಿ ಅಂತ ಹೇಳ್ತಾರೆ.
ಹ್ಞೂ ಮಣಿಯೆಲ್ಲ ಮಂಗಳೂರು ಹೋಗ್ಬೇಕು, ಹೌದು. ಹ್ಞೂ ಇಲ್ಲ
ಮತ್ತೆ ಇಲ್ಲಿನ ಜಾಬ್ ವ್ಯವಸ್ಥೆ ಕರೆಕ್ಟಾಗಿಲ್ಲ ಅಂತ ಹೇಳ್ತಾರೆ ಸರ್.
ಜಾಬ್
ಕಂಪನಿ ವ್ಯವಸ್ಥೆ ಕರೆಕ್ಟಾಗಿ ಮಾಡಿಲ್ಲ ನಮಗೆ ಅಂತ.
ಜಾಬ್ ಇಲ್ಲ, ಜಾಬ್ ಇಲ್ಲ, ಜಾಬ್ ಇಲ್ಲ ಅಂದರೆ ಇಲ್ಲಿ ಫ್ಯಾಕ್ಟ್ರೀಸ್ ಇಲ್ಲ ಅಲ್ಲ.
ಅಲ್ಲ, ಈಗ ಇರುವಂಥ ಸೀ ಬರ್ಡು ನೇವಿಗಳಲ್ಲೂ ಕೂಡ ಲೋಕಲ್ ಅಂತ ಸ್ಥಳೀಯರಿಗೆ ಜಾಬ್ ಸಿಗಲ್ಲ ಅಂತ.
ಹಾಂ ಹ್ಞೂ ಇಲ್ಲ, ಸ್ಥಳೀಯ ಲೋಕಲ್ ಅವರಿಗೆ ತಗೊಳ್ಳೋ ಇಲ್ಲ ಇಲ್ಲ, ಜಾಬ್ ಸಿಗೋಲ್ಲ. ಆದರೂ ಬೇರೆ ಏನು ಅದು ಅಂತ ಹಾಗಿದ್ದರೆ ಅಷ್ಟೊಂದು ಎಜುಕೇಷನ್ ಇಲ್ಲ ಇಲ್ಲಿ ಆ ಟೈಪ್ ಅವ್ರು ತಗೊಂಡು. ಆದರೂ ಅವರಿಗೆ ಬೇರೆಯವರಿಗೆ ಇದೇ ಮಾಡ್ತಾರೆ, ಇಂಪ್ರೂವ್ ಮಾಡ್ತಾರೆ, ಈ ಈ ರೀತಿ ಇದೆ.
ಹ್ಞೂ
ನಮ್ಮೂರಲ್ಲಿ ಒಂದು ಸಂತೆ ಮಾರ್ಕೆಟ್ ಒಂದು ನಡೆಯುವ ಆಗಬೇಕು.
ಕರೆಕ್ಟಾಗಿ ಮಾರ್ಕೆಟ್ ಆಗಬೇಕು.
ಹೌದು, ಮಾರ್ಕೆಟ್ ಆಗಬೇಕು.
ಬೇರೆ ಏನೇ ಸಮಸ್ಯೆ ಇದೆ ಸರ್?
ಬೇರೆ ಏನಿಲ್ಲ ಸರ್. ಬೇರೆ ಅಂದರೆ ರಸ್ತೆ ಬಿಸ್ತೆ ಆಗದೆ, ಆದರೆ ಮತ್ತೆ ಕಳಪೆ ಮಟ್ಟದ್ದುಂಟು, ಅದು ಮತ್ತೆ ರಿಪೇರಿ ಆಗಬೇಕು ಮುಂದೆ.
ಸರ್, ಇಲ್ಲಿ ನೀರಿನ ಸಮಸ್ಯೆ ತುಂಬ ಇದೆ ಅಂತ ಹೇಳಿದ್ರು. ಕುಡಿಯೋ ನೀರಿನ ಸಮಸ್ಯೆ ತುಂಬ ಭಾಳ ಅದೇ ಹೇಳ್ತಾ ಇದ್ದಾರೆ.
ಹೌದು, ನೀರಿನ ಸಮಸ್ಯೆ ಭಾಳ ಸಮಸ್ಯೆ. ಹೌದು ಹೌದು ಹೌದು, ಭಾಳ ಸಮಸ್ಯೆ.
ಹಾಂ, ಮತ್ತೆ ಒಂದು ಹಾಸ್ಪಿಟಲ್ ಬೇಕು ಕರೆಕ್ಟಾಗಿ, ಮಲ್ಟಿ ಸ್ಪೆಷಾಲಿಟಿ ಬೇಕು ಅಂತ ಹೇಳ್ತಿದ್ದಾರೆ.
ಹೌದು, ಮೆಂಟಲ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬೇಕು, ಹಾಸ್ಪಿಟ್ಲ್ ಇಲ್ಲ ಸರ್.
ಹಾಂ ಸರ್, ಮತ್ತೆ ಸ್ಥಳೀಯರು
ಹಾಸ್ಪಿಟ್ಲ್ ಒಂದು ಆಗಬೇಕು. ಇದೆ ಇದೆ ಮಾಡಿದ್ದಾರೆ, ಅಷ್ಟೇ ನಾಮಕೆ ವಾಸ್ತೆ.
ನಮ್ಗೋಸ್ಕರ ಡಾಕ್ಟರ್ ಸಿಗಲ್ಲ ಒಳಗಡೆ.
ಇಲ್ಲ ಸರ್, ಅವರು ಬಂದವಾಗ ನಾವು ಹೋಗಬೇಕು, ನಮ್ಗೆ ಆರಾಮಿಲ್ಲದವಾಗ ಅವ್ರು ಸಿಗೋದಿಲ್ಲ.
ಸರ್, ಏನೇ ಎಮರ್ಜೆನ್ಸಿ ಇದ್ರೂ ಕೂಡ ಅವರು ಮಂಗಳೂರಿಗೆ ಹೋಗಿ ಮಣಿಪಾಲ್ಗೆ ಹೋಗಿ ಅಂತಾರಂತೆ.
ಹೌದು ಹೌದು, ಇಲ್ಲೆಲ್ಲ ಕಡೆಗೆ ಹಾಗೆಯೇ.
ಸರ್, ಜಾಬ್ ವ್ಯವಸ್ಥೆ ಬೇಕು ಅಂದ್ರೆ ಎಲ್ಲ ಸ್ಥಳೀಯರಿಗೆ ಎಲ್ಲ ಗೋವಾಗೆ ಹೋಗ್ತಾರೆ, ಬಿಟ್ಟರೆ ಬೆಂಗಳೂರಿಗೆ ಹೋಗ್ತಾರೆ.
ಹೌದು ಹೌದು ಹೌದು, ಜಾಬ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ ಇಲ್ಲ ಇಲ್ಲ.
ಕರೆಕ್ಟಾಗಿ ಜಾಬ್ ಕಂಪನಿ ವ್ಯವಸ್ಥೆ ಕರೆಕ್ಟಾಗಿ ಬೇಕಿಲ್ಲಿ.
ಹೌದು ಹೌದು.
ಸರ್, ಇದು ಸೀ ಬರ್ಡ್ ಬಗ್ಗೆ ಏನು ಹೇಳ್ತೀರಾ? ಸೀ ಬರ್ಡ್ ನೇವಿ
ಸೀ ಬರ್ಡ್ನಲ್ಲಿ ನಮ್ಗೆ ಯಾರಿಗೂ ಕಿಮ್ಮತ್ತಿಲ್ಲ ಸರ್.
ಹ್ಞೂ
ಹೊರಗಿನವರು ಅವರೇ ತರ್ತಾರೆ ಮತ್ತು ಅವರೇ ಇದು ಮಾಡ್ತಾರೆ, ಮತ್ತು ಅಲ್ಲಿ ವೇಕೆನ್ಸಿ ಬಂದರೂ ನಮಗೆ ಇದಿಲ್ಲ ಸರ್.
ಅಲೋ ಮಾಡಲ್ಲ.
ಇಲ್ಲ, ಎಲ್ಲೋ ಮಾಡೋದಿಲ್ಲ. ನಾವು ನಪಾಸಾಗಿ ಬರ್ತೇವೆ ನಮ್ಮ ಮಕ್ಕಳು ಕಲ್ತವ್ರು.
ಅಲ್ಲ, ತುಂಬ ಓದಿರೋ ಹುಡುಗರು ಕೂಡ ಪಾಪ ಅನರ್ ನಿರುದ್ಯೋಗಿಗಳಾಗಿದ್ದಾರೆ.
ನಮ್ಮ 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 ಅಣ್ಣನ ಮಗನೇ ಇಂಜಿನಿಯರಿಂಗ್, ಮೆಕ್ಯಾನಿಕ್ ಇಂಜಿನಿಯರಿಂಗ್. ಆದರೆ ಅವನಿಗೆ ಅವ ಎಲ್ ಎನ್ ಟಿಯಲ್ಲಿ ಪ್ರೈವೇಟ್ನಲ್ಲಿ ಜಾಬ್ ಮಾಡ್ತಾ ಇದ್ದಾನೆ. ಇಪ್ಪತ್ತು ಇಪ್ಪತ್ತೆಂಟು ಸಾವಿರ ರೂಪಾಯಿ ಪಗಾರ ಉಂಟು ಸರ್.
ಹ್ಞೂ ಸರ್, ಇದಕ್ಕೂ ಮುಂಚೆ ಎಂ ಪಿ ಆಗಿದ್ದರು ಅನಂತ್ ಕುಮಾರ್ ಹೆಗಡೆ ಅವರು, ಆರು ಬಾರಿ ಎಂ ಪಿ ಆಗಿದ್ದರು.
ಹೌದು, ಹೌದು.
ಏನೇನು ಡೆವಲಪ್ಮೆಂಟ್ ಮಾಡಿದ್ರು ಸರ್ ಈ ಭಾಗಕ್ಕೆ?
ಡೆವಲಪ್ಮೆಂಟ್ ಏನಿಲ್ಲ ಸರ್. ಡೆವಲಪ್ಮೆಂಟ್ ಅಂದರೆ ಅವರು ಐದು ವರ್ಷ ನಂತರ ಬರ್ತಿದ್ರು, ಅವರು ಬಂದರೂ ನಮ್ಗೆ ಕಾಣೋದಿಲ್ಲ ಹಾಗೆ.
ಹಾಂ, ಮತ್ತೆ ಇನ್ನೇನು ಸಮಸ್ಯೆ ಇಲ್ಲ ನಿಮಗೆ?
ಎಂತ ಸಮಸ್ಯೆ, ಬಡವರು ಏನ್ ಮಾಡುದು, ಇದೇ ಗೇಯ್ಸ್ಕೊಂಡು ತಿಮ್ಮುದು.
ಅಮೌಂಟ್ ಎಲ್ಲ ಬರ್ತಾ ಇದೆ? ಎರಡು ಸಾವಿರ ರೂಪಾಯಿ ಅಮೌಂಟ್ ಎಲ್ಲ ಬರ್ತಾ ಇದೆಯಾ?
ಹಾ, ಬತ್ತಿದೆ.
ಎಲ್ಲ ಬರ್ತದೆ. ಬಸ್ ಫ್ರೀ ಇದೆ ಎಲ್ಲ ಕಡೆ.
ಬಸ್ ಮೇಲೆ ಹೋಗುದಿಲ್ಲ ನಾ, ಆಟೋ ಮೇಲೆ ಬರ್ತಾರೆ.
ಹಾಂ, ಆದ್ರೂ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಾ?
ಇಪ್ಪತ್ತು ರೂಪಾಯಿ ಹೋಗಕ್ಕೆ ಬರೋಕೆ ನಲ್ವತ್ತು ರೂಪಾಯಿ.
ಹಾಂ ಹಾಂ,
ವ್ಯಾಪಾರ ಆಗುದಿಲ್ಲ, ವ್ಯಾಪಾರ ಇಲ್ಲ ಏನಿಲ್ಲ, ಬಡವ್ರ ಜನ ನಾವು, ಎಂತ ಇಲ್ಲ.
ವ್ಯಾಪಾರ ಇಲ್ಲ ಏನಿಲ್ಲ.
ಇದು ನೂರು ರೂಪಾಯಿ ಪಾಲು ಬೇಡ ನೀನು.
ಅಲ್ಲ, ಎಲೆಕ್ಷನ್ ಯಾಕೆ ಸಪೋರ್ಟ್ ಮಾಡ್ತೀರಾ ಸರಿ?
ಅಷ್ಟು ನಾವು ಹಸ್ತ,
ಹಸ್ತ ಯಾಕೆ? ಹಸ್ತಕ್ಕೆ ಯಾಕೆ ಮಾಡ್ತೀರಾ?
ನಾವು ಪಗಾರ ಬತ್ತಿದಲ್ಲ, ಹೌದು ಅಷ್ಟೇ ಹೇಳ್ತಾರೆ.
ಪಗಾರ ಬರ್ತಾ ಇದೆ, ಅದಕ್ಕೆ ಹಸ್ತಕ್ಕೆ ಮಾಡ್ತೀರಾ?
ಹೌದು.